ಏನು ಸ್ನೇಹಮಯಿ ಕೃಷ್ಣ ಅವರು ಕೊಟ್ಟಿದ್ದಾರೆ ಅದಕ್ಕೆ ಆ ರೈತರೇ ನಿಮ್ಮ ಟಿ ವಿಗೂ ಹೇಳಿದ್ದಾರೆ ಪತ್ರಿಕೆಗೂ ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಮ್ಮ ಪಿತ್ರಾರ್ಜಿತವಾಗಿ ಬಂದಿರತಕ್ಕಂಥ ಆಸ್ತಿ ನಮ್ಮ ನಮ್ಮ ಸಂಬಂಧಿಕರು ಲೋಕೇಶ್ ಅವರು ಅವ್ರ ಮೂಲಕ ನಾವು ಮಾರಾಟ ಮಾಡಿದ್ದೀವಿ ನಮ್ಗೆ ಹಣ ಸಂದೇಹ ಆಗಿದೆ ನಮ್ಮದು ಅದರಿಂದ ಏನೂ ಅನ್ಯಾಯ ಆಗಿಲ್ಲ ಜಿ ಟಿ ದೇವೇಗೌಡ್ರಿಗಾಗಲಿ ಹರೀಶ್ ಗೌಡರಿಗಾಗ್ಲಿ ಸಂಬಂಧ ಇಲ್ಲ ಅಂತಕ್ಕಂಥದ್ದನ್ನು ಅವರೇ ನೇರವಾಗಿ ಸ್ಪಷ್ಟಪಡಿಸಿದ್ದಾರೆ ಜಿ ಟಿ ದೇವೇಗೌಡ್ರನ್ನ ಈಗ ಮಾಡಿರೋರ್ದೆಲ್ಲ ಭಾಳ ಭಾಳ ಮಾಡಿರೋದ್ದೆಲ್ಲ ಅದೇನು ಪೇಪರ್ ಬರ್ತಿಲ್ಲ ಟಿ ವಿಲ್ ಬರ್ತಿಲ್ಲ ಏನು ಮಾಡ್ದೇ ಇರೋರ್ದು ಟಿ ವಿಲಿ ಓಡಾಡ್ತಾ ಇದೆ ಯಾಕೆ ಓಡಾಡ್ತಿದೆ ಹೆಂಗೆ ಅಂತ ಗೊತ್ತಿಲ್ಲ ಅದೆಲ್ಲವೂ ಕೂಡ ಭಾಳ ಕೇಂದ್ರ ಸರ್ಕಾರ ಇಡೀ ತನಿಖೆ ಮಾಡಿಸ್ತಾ ಇದ್ದಾರೆ ರಾಜ್ಯ ಸರ್ಕಾರ ಆಯೋಗವನ್ನೇ ರಚನೆ ಮಾಡಿದೆ ಮತ್ತೊಂದು ಕಡೆ ಲೋಕಾಯುಕ್ತ ಮಾಡ್ತಾ ಇದೆ ಈ ರೀತಿ ಎಲ್ಲೂ ಕೂಡ ಯಾವ ಸಂಸ್ಥೆ ಮೇಲೂ ಕೂಡ ಇಷ್ಟೊಂದು ತನಿಖೆಗಳು ನಡೀತಾ ಇರಲಿಲ್ಲ ನಾನು ಆಗ್ರಹ ಪಡಿಸಿದ್ದೀನಿ ಅತಿ ಶೀಘ್ರವಾಗಿ ನ್ಯಾಯಯುತವಾದಂಥ ತನಿಖೆ ಆಗಬೇಕು ಬಡವರಿಗೆ ಇವತ್ತೇನು ಇದರಿಂದ ಏನು ಅನಾಹುತ ಆಗ್ತಾಯಿದೆ ನಗರಾದಿ ಪ್ರಾಧಿಕಾರದ ಕಾರ್ಯಕ್ರಮಗಳು ನಿಂತೋಗಿದ್ದಾವೆ ಅವೆಲ್ಲ ಪ್ರಾರಂಭ ಮಾಡದೆ ಹೋದರೆ ಮನೆಗಳು ಕಟ್ತಾ ಇರ್ತಕ್ಕಂಥವ್ರಿಗೆ ನಿವೇಶನ ಪಡಿತ ಪಡಿತಕ್ಕಂಥವ್ರಿಗೆ ಅವರು ಕಾನೂನುಬದ್ಧವಾಗಿ ಒಂದು ನಗರ ನಿರ್ಮಾಣ ಮಾಡ್ತಕ್ಕಂಥವ್ರಿಗೂ ಕೂಡ ತೊಂದರೆ ಆಗಿದೆ ನಗರಾಭಿವೃದ್ಧಿ ಎಲ್ಲ ಕೆಲಸಗಳಿಂದ ಕೂಡ ಕುಂಠಿತ ಆಗಿದೆ ಸ್ಟಾಪ್ ಆಗಿದೆ ಯಾವುದೇ ಕಾರ್ಯಕ್ರಮಗಳು ಮೈಸೂರು ಮಹಾರಾಜರು ಭಾಳ ದೂರ ದೃಷ್ಟಿ ಇಟ್ಕೊಂಡು ಎಲ್ಲರಿಗೂ ನಿವೇಶನ ಕೊಡಬೇಕು ಮನೆಗಳು ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ ನಗರಾಭಿಪ್ರಾಧಿಕಾರ ಏನು ಪ್ರಾರಂಭ ಆಗಿದೆ ಆ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಲೀಗಲ್ಲಾಗಿ ನ್ಯಾಯಯುತವಾಗಿ ಕೂಡಲೇ ಪ್ರಾರಂಭ ಮಾಡಬೇಕು ಅಂತೇಳಿ ಕೂಡ ಒತ್ತಾಯ ಮಾಡ್ತೀನಿ